N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. Yes, ಗೆಲುವು ಅನ್ನೋದು ಆ, ಒಂದು ದಿನ ಅಥವಾ ಒಂದು ರಾತ್ರಿ, ಒಂದು ವಾರಕ್ಕೆ ದಕ್ಕಿಸ್ಕೊಳ್ಬೋದಂಥದ್ದಲ್ಲ. ಅದು ನಿರಂತರವಾಗಿ ಪ್ರಯತ್ನ ಪಟ್ಟಾಗ ಮಾತ್ರ ಸಾಧ್ಯವಾಗುವಂಥದ್ದು. ಅಂದರೆ ನೀವು ಈಗ ಆ, ಒಂದು ದಿನ ಗೆಲುವು ಆದ ತಕ್ಷಣ ನಿಮ್ಮ ಲೈಫ್ ಸರಿ ಆಯ್ತಂತಲ್ಲ. ಈ ಗೆಲುವಿಗಾಗಿ ಏನು ನಿರಂತರ ಹೋರಾಟ ಮಾಡ್ತಾ ಇರ್ತೀರಿ, ಇದರಿಂದ ಜಾಸ್ತಿ ಕಲಿತೀರಿ. ಈಗ ಪರೀಕ್ಷೆ ಫಲಿತಾಂಶ ಬಂತು, ಒಳ್ಳೆ ಅಂಕ ಗಳಿಸಿದ್ರಿ, ಸೆಲೆಕ್ಟ್ ಆದ್ರಿ, ಈ ಥರ ಇದು ಒಂದು ಇದು ಆದ್ರೆ, ಬಟ್ ಈ ಪರೀಕ್ಷೆಗಾಗಿ ಏನು ತಯಾರಿ ನಡೆಸ್ತಿರ್ತಿರಲ್ಲ, ಏನು ಅಭ್ಯಾಸ ಮಾಡ್ತಿರ್ತೀರಿ, ಈ ಒಂದು ತಯಾರಿ, ಈ ಸಿದ್ಧತೆ, ಈ ಕಮಿಟ್ಮೆಂಟು, ಇದು ಎಫರ್ಟ್ ಹಾಕುವಂಥದ್ದು, ಇದರಿಂದ ನೀವು ಜೀವನದಲ್ಲಿ ಭಾಳಷ್ಟು ಕಲಿತೀರಿ. ಅದಕ್ಕೆ ಈ ಒಂದು ಪ್ರೊಸೆಸ್ ಗೆದ್ದ ಮೇಲೆ ಬರೋದು ಅಂತ ಫಲಿತಾಂಶಕ್ಕಿಂತ ಗೆಲ್ಲೋಕ್ಕೋಸ್ಕರ ಏನು ಒಂದು ಪ್ರೊಸೆಸ್ ಮಾಡ್ತೀರಿ, ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ಪ್ರೊಸೆಸ್ಸನ್ನು ತುಂಬ ಇನ್ವಾಲ್ವ್ಮೆಂಟಿಂದ ಮಾಡಿರಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಪೇಪರ್ ಟು ಶಾರ್ಟ್ ಸಮಾಜ ವಿಜ್ಞಾನ ಮಾಡ್ರಿ ಅಂತ ಹೇಳಿದ್ರಿ. ಹ್ಮ್, ನಾಳೆಯಿಂದ ನಾವು ಸಮಾಜ ವಿಜ್ಞಾನ ಮಾಡೋಣ ಅಂತ. ಇವತ್ತೊಂದಿನ ನಾವು ಆ, ಯಾವುದು ಪೇಪರ್ ಒನ್ ಜಿಮ್ಯಾಟ್ ಜಿಮ್ಯಾಟನ್ನು ಇದು ಮಾಡೋಣ. ಅಂದರೆ ಸಾಮ್ಯತೆ ಸಂಖ್ಯೆಗಳು ಅಥವಾ ಅನಾಲಜಿ ನಂಬರ್ಸ್, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಆಲ್ರೆಡಿ ಒಂದು ಸರಿ ಚರ್ಚೆ ಮಾಡಿದ್ವಿ, ಮತ್ತೊಂದು ಸಾರಿ ಚರ್ಚೆ ಮಾಡೋಣ. ಫಸ್ಟ್ ಅನ್ನೋದು ಕೊಟ್ಟಿರೋ ಪರ್ಯಾಯಗಳಿಂದ ಸರಿಯಾದ ಉತ್ತರನ ಆರಿಸಿ ಕೆಳಗಿನ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. Directions: complete the given analogy by selecting the correct answers from the four alternatives. ಯಾವುದಾಗತ್ತೆ ನೋಡ್ರಿ ಫಸ್ಟ್ ಒಂದು ಕ್ವಶನ್ಗೆ ಉತ್ತರ.
ಐವತ್ತೇಳನೇದು nine is to twenty five thirty six is to question mark. ನೋಡಿ, ಎಲ್ಲ ವರ್ಗ ಸಂಖ್ಯೆಗಳಿದಾವು. ವರ್ಗ ಸಂಖ್ಯೆಗಳಿದಾವೆ ಅಂದ್ರೆ ಯಾವ ಥರ ನೀವು ಫೈಂಡ್ ಔಟ್ ಮಾಡ್ತೀರಿ ನೋಡಿ. ಇದನ್ನು ನಾನು ಹೆಂಗೆ ಬರ್ತೀನಿ, nine is to twenty five ಇದ್ದ ನೈನನ್ನು ತ್ರೀ ಸ್ಕ್ವೇರ್ ಅಂತ ಬರ್ತೀನಿ, is to twenty five ಅಂದ್ರೆ ಫೈವ್ ಸ್ಕ್ವೇರ್, ಆದರೆ six square is to question mark. ಎಷ್ಟು ಡಿಫ್ರೆನ್ಸ್ ಐತೆ ನೋಡಿ. ಮೊದಲೆರಡು ಸಂಖ್ಯೆಗಳಿಗೆ ಏನು ಸಾಮ್ಯತೆ ಐತಿ ಇದನ್ನು ಕಂಡುಕೊಂಡು ಇದೇ ಸಾಮ್ಯತೆ ಇಲ್ಲಿ ಅಪ್ಲೈ ಮಾಡಿ ಕೊನೆಯ ಸಂಖ್ಯೆ ನಾಲ್ಕನೇ ಸಂಖ್ಯೆ ಕಂಡುಹಿಡಿಬೇಕು. ಇಲ್ಲಿ ಮೂರು ವರ್ಗ ತೊಗೊಂಡ್ರೆ ಇಲ್ಲಿ ಐದರ ವರ್ಗ ತೊಗೊಂಡಿದ್ದಾರೆ. ಹಾಗೆ ಇಲ್ಲಿ ಆರು ವರ್ಗ ತೊಗೊಂಡಾರ ಅಂದ್ರೆ ನಾವು ಎಷ್ಟು ಎಷ್ಟು ವರ್ಗ ತೊಗೋಬೇಕು, ಎಂಟರ ವರ್ಗ ತೊಗೋಬೇಕು. Difference of these two numbers is two. ಮೂರು ವರ್ಗ ಐದರ ವರ್ಗ, ಆರು ವರ್ಗ ಎಂಟರ ವರ್ಗ. ಎಂಟರ ವರ್ಗ ಅಂದ್ರೆ ಅರವತ್ನಾಲ್ಕು. ಯಾವ್ದಾದ್ರು ಸರಿ ಉತ್ತರ ಹಾಗಾದರೆ option one sixty four is the right answer. Next ಐವತ್ತೆಂಟನೇ ಪ್ರಶ್ನೆ, ಕ್ವಶನ್ ನಂಬರ್ ಐವತ್ತೆಂಟು. ಹಾಂ, ಇದು ಕೂಡ ತುಂಬ ಸುಲಭ ಐತಿ ನೋಡಿ. ಇದು ಟೂ ಏಟನ್ನು ಹೆಂಗೆ ಬರ್ದಾರದ, ಟೂ ಆ್ಯಸ್ it is ಬರೋದು, ಏಟನ್ನು two cube question mark. Two hundred sixteen ಅಂದ್ರೆ ಸಿಕ್ಸ್ ಕ್ಯೂಬ್ ಇದೆ, ಆರರ ಘನ ಇದೆ. ಎರಡಿದ್ರೆ ಎರಡರ ಘನ ಬರ್ದಾರ, ಇಲ್ಲಿ ಆರರ ಘನ ಬರ್ದಾರ ಅಂದ್ರೆ ಇದ್ರ ಆರು ಇರ್ಬೇಕಂತ, ಸಿಂಪಲ್ ಆರು. ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಎಷ್ಟು ಬರ್ಬೇಕು, ಆರು ಬರ್ಬೇಕು. Option two six is the right answer. Next question ಐವತ್ತೊಂಬತ್ತನೇ. ಇದು ಮೆಂಟಲ್ ಅಬಿಲಿಟಿ ನೀವು ಬಿಡಿಸೋದು ಬಿಟ್ರೆ ಟಚ್ ತಪ್ಪಿ ಮತ್ತೆಲ್ಲ ತಂತ್ರಗಳು ಮರಿತೇವೆ. ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಇವು ನೆನಪು ಉಳಿತೇವೆ. ಐವತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. ಐವತ್ತೊಂಬತ್ತನೇ ಪ್ರಶ್ನೆ one is to two, two is to question mark ಅಂತ ಕೇಳಿದಾರೆ. ಒಂದೆರಡಲೇ ಎರಡು, ಆ ಥರ ಎರಡಲೇ ನಾಲ್ಕು ಅಂತ ಹೇಳೋದಕ್ಕೆ ಇಲ್ಲಿ ನಾಲ್ಕು ಅನ್ನೋ ಆಪ್ಷನ್ ಇಲ್ಲ. ಹಾಗಾಗಿ ಸಮ್ಟೈಮ್ಸ್ ಹೆಂಗಿರ್ತಾವಂದ್ರೆ ಟ್ರಿಕ್ಸ್ಗಳು, one is to two, two is to question mark ಐತಿ ನೋಡಿ. ಇಲ್ಲಿ ನಾನು ಯಾವ ಥರ ಫೈಂಡ್ ಔಟ್ ಮಾಡ್ತೇನೆ ಅಂದ್ರೆ N is to two N square ಈ ರೂಲನ್ನು ಅಪ್ಲೈ ಮಾಡೋಣ. ಎನ್ ಇದ್ದಲ್ಲಿ ಒಂದು ಇಟ್ಟರೆ ಏನಾಗ್ತೈತಿ, ಒಂದು ಸ್ಕ್ವೇರ್ ಅಂದರೆ ಒಂದು, ಎಷ್ಟು, ಒಂದು ಸ್ಕ್ವೇರ್ ಎರಡೊಂದಲೇ ಎರಡು. ಅದೇ ಥರ ಇಲ್ಲಿ ಎನ್ is two, Two into n square ಅಂದ್ರೆ ಟೂ ಸ್ಕ್ವೇರ್, ಟೂ ಸ್ಕ್ವೇರ್ ಅಂದ್ರೆ four, four into two eight, ಎಂಟು ಆಗುತ್ತೆ. N is to two n square rule, ಈ ರೂಲನ್ನು ಅಪ್ಲೈ ಮಾಡಿದ್ರೆ ನಾವು ಎಷ್ಟಾಗತ್ತಂದ್ರೆ option four eight is the right answer, eight. Next ಅರವತ್ತನೇ ಪ್ರಶ್ನೆ, ಕ್ವಶನ್ ನಂಬರ್ ಅರವತ್ತು. ಯಾವ್ದಾಗತ್ತೆ ನೋಡ್ರಿ, ನೋಡಿದ್ರೆ ಗೊತ್ತಾಗ್ತಾ ಇದೆ ನಮಗೆ. ಇದು sixty four square number, sixteen square number. ಇಲ್ಲಿ ದಶಮಾಂಶ ಭಾಗದಲ್ಲಿ ಐತದೆ. ಹಾಗಾಗಿ ನಾವು ಅದನ್ನು ಇದು ವರ್ಗ ಸಂಖ್ಯೆ ಅಂತ ಗೊತ್ತು, ಇದು ವರ್ಗ ಸಂಖ್ಯೆ ಅಂತ ಗೊತ್ತು. ಅಂದ್ರೆ ಒಂದು ದಶಮಾಂಶ ಸಂಖ್ಯೆ ವರ್ಗ ಸಂಖ್ಯೆ ಕೊಟ್ಟಿದ್ದಾರೆ ಇಲ್ಲಿ. ನಾವು ಏನು ಮಾಡ್ಬೇಕಂದ್ರೆ ಯಾವುದೇ ಒಂದು ವರ್ಗ ಸಂಖ್ಯೆಯಲ್ಲಿ ಇಲ್ಲಿ ಎರಡು ಡಿಜಿಟ್ ಇದ್ರೆ ಇದರ ವರ್ಗಮೂಲದಲ್ಲಿ ಒಂದು ಡಿಜಿಟ್ ಇರ್ತೈತಿ. ಹಾಗಾಗಿ zero point four is to zero point one six ಅನ್ಬೋದು. ಇಲ್ಲಿ ಜೀರೋ ಪಾಯಿಂಟ್ ಸಿಕ್ಸ್ ಇದ್ದದ್ದು ಜೀರೋ ಪಾಯಿಂಟ್ ಏಯ್ಟ್ ಕರೆಕ್ಟ್ ಆಯ್ತದೆ. ಹಾಗಾಗಿ zero point one six the square root ವರ್ಗಮೂಲ ಎಷ್ಟಂದ್ರೆ ಜೀರೋ ಪಾಯಿಂಟ್ ಫೋರ್. ಈಗ ಸಮ್ ಸಪೋಸ್ ನೀವು ಜೀರೋ ಪಾಯಿಂಟ್ ಈ ಜೀರೋ ಪಾಯಿಂಟ್ ಫೋರ್ ಒಂದಾಯ್ತು ಬಿಡು, ಬೇರೆ ಆಪ್ಷನ್ ಇಲ್ಲಿ ಇಲ್ಲಿ ಹಾಕ್ಬೋದು. ಜೀರೋ ಪಾಯಿಂಟ್ ಫೋರ್ ಐತಿ ಅಂದರೆ ಜೀರೋ ಪಾಯಿಂಟ್ ಫೋರ್ದ ವರ್ಗ ಜೀರೋ ಪಾಯಿಂಟ್ ಒನ್ ಸಿಕ್ಸ್ ಅಂದರೆ ವರ್ಗ ಒಂದು ಸಂಖ್ಯೆಯ ದಶಮಾಂಶ ಭಾಗದಲ್ಲಿ ಎಷ್ಟು ಸ್ಥಾನ ಇರ್ತೈತಲ್ಲ ಅದರ ವರ್ಗದಲ್ಲಿ ಇದರ ಡಬಲ್ ಇರ್ತೈತಿ. ಸಪೋಸ್ ಇಲ್ಲಿ ಎರಡು ಸ್ಥಾನ ಇದ್ದರೆ ಇದರ ನಾಲ್ಕು ಸ್ಥಾನ ಆಗ್ತೈತಿ. ಅಥವಾ ಇಲ್ಲಿ ಎಷ್ಟು ಸ್ಥಾನ ಇರ್ತಾವೆ ಅದರ ಅರ್ಧದಷ್ಟು ಇಲ್ಲಿರ್ತಾವೆ ಇಲ್ಲಿ ವರ್ಗ ವರ್ಗಮೂಲದಲ್ಲಿ. ಎಸ್, ಹಾಗಾಗಿ ಆಯ್ಕೆ ಮೂರು zero point four is the right answer. ಇನ್ನು ಅರವತ್ತ ಒಂದನೇದು ನೋಡಿದ್ರೆ ಗೊತ್ತಾಗುತ್ತೆ, ಸಿಂಪಲ್ ಐತಿ. One upon two is to one upon eight ಆದರೆ two upon three is to question mark. ನೋಡಿ ಇಲ್ಲಿ ಆಲ್ಮೋಸ್ಟ್ ಇದು ಕ್ಯೂಬ್ ನಂಬರ್ ಬರೆದಿದ್ದಾರೆ. ಒಂದರ ಘನ ಒಂದು, ಎರಡರ ಘನ ಎಂಟು. One cube is equal to one, two cube is equal to eight. ಅಂದರೆ ಇಲ್ಲಿ ಏನೊಂದು ಭಾಗಲಬ್ಧ ಸಂಖ್ಯೆ ಐತಿ, ಇದರ ಘನ ಸಂಖ್ಯೆಯನ್ನು ಇಲ್ಲಿ ಬರ್ತಿದ್ದಾರೆ. ಒನ್ ಅಪಾನ್ ಟೂದ one upon two into one upon two into one upon two ಅಂದ್ರೆ ಒಂದೊಂದಲೇ ಒಂದು, ಒಂದೊಂದಲೇ ಒಂದು, ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು. ಇದರ ಘನಸಂಖ್ಯೆ ಇಲ್ಲಿ ಬರ್ತಿದ್ದಾರೆ. ಹಾಗಾಗಿ ನಾವು ಇದರ ಘನಸಂಖ್ಯೆ ಬರಿಬೇಕಾದ್ರೆ ಎರಡರ ಘನ ಎಂಟು, ಮೂರರ ಘನ ಇಪ್ಪತ್ತೇಳು, ಏಟ್ ಅಪಾನ್ ಟ್ವೆಂಟಿ ಸೆವೆನ್ ಐತೆ ನೋಡ್ರಿ. ಆಪ್ಷನ್ ಅರವತ್ತೊಂದನೇದು ಆಪ್ಷನ್ ತ್ರೀ.
ಇದನ್ನು ಹೆಂಗೆ ಜನರಲೈಸ್ ಮಾಡ್ಬೋದು ನಾವು? N is to N cube ಈ ರೂಲನ್ನು ಅಪ್ಲೈ ಮಾಡಿ, N is to N cube. ಹಿಂಗೆ ಜನರಲ್ ಫಾರ್ಮನ್ನು ನೀವು ನೆನಪಿಟ್ಕೊಂಡ್ರೆ ಬೇರೆ ಸಂದರ್ಭದಲ್ಲಿ ಅಪ್ಲೈ ಮಾಡೋಕೆ ಅನುಕೂಲ ಆಗುತ್ತೆ. N is to N cube. Yes, next ಅರವತ್ತೆರಡನೇ ಪ್ರಶ್ನೆ, question number sixty two. Yes, ಹ್ಞೂ ಇದು ನಾವು ಫಸ್ಟ್ ಏನು ಮಾಡೋಣ ಅಂದ್ರೆ, ಮಿಶ್ರ ಭಿನ್ನರಾಶಿ ಒಳಗೆ ಐತದ, ಮಿಶ್ರ ಭಿನ್ನರಾಶಿಗೆ ಇದ್ದದ್ದು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡೋಣ. ಕನ್ವರ್ಟ್ ಮಾಡಿದ್ರೆ ನಮ್ಗೆ ಕ್ಲಿಯರ್ ಗೊತ್ತಾಗ್ತದೆ. ಎರಡು ಒಂದಲೇ ಎರಡು, ಎರಡು ಒಂದು ಮೂರು, three by two is to twenty seven upon eight. ಆದರೆ ಇದು ಮೂರು ಮೂರಲೆ ಒಂಬತ್ತು, ಒಂಬತ್ತೊಂದು ಹತ್ತು, ten by three is to question mark. ನೋಡಿ, ನೋಡಿದ ತಕ್ಷಣ ಗೊತ್ತಾಗತ್ತೆ ನಮಗೆ N is to N cube. ಈ ಸಂಖ್ಯೆಯ ಕ್ಯೂಬನ್ನು ಇಲ್ಲಿ ಬರ್ತಿದೆ, ಮೂರರ ಘನ ಇಪ್ಪತ್ತೇಳು, cube of three is twenty seven, two cube is eight. ಅಂದ್ರೆ ಇಲ್ಲಿ ಏನು ಸಂಖ್ಯೆ ಐತಿ ಇದರ ಘನ ಸಂಖ್ಯೆ ಇಲ್ಲಿ ಬರ್ತಿದ್ದಾರೆ. ಹಾಗಾಗಿ ಇಲ್ಲಿ ಕ್ವಶನ್ ಮಾರ್ಕದಲ್ಲಿ ಏನು ಬರಬೇಕು? ಹತ್ತರ ಘನ ಸಾವಿರ, ಮೂರರ ಘನ ಇಪ್ಪತ್ತೇಳು, thousand upon twenty seven. Option three ಐತಿ ನೋಡಿ, option three thousand upon twenty seven is the right answer. Yes, ಇನ್ನು ಅರವತ್ತ್ಮೂರನೇ ಪ್ರಶ್ನೆ, ಕ್ವಶನ್ ನಂಬರ್ ಅರವತ್ತ್ಮೂರು. ಸಮ್ಟೈಮ್ಸ್ ನಾವು ನಿರೀಕ್ಷೆ ಮಾಡೋಕ್ಕಾಗಲಾರ್ದಂಥ ಟ್ರಿಕ್ಸ್ಗಳು ಇರ್ತಾವೆ. ಅದಕ್ಕೆ ಹೆಚ್ಚು ಟ್ರಿಕ್ಸ್ಗಳು ಗೊತ್ತಾದಷ್ಟು ನಿಮಗೆ ಹೆಚ್ಚು ಆತ್ಮವಿಶ್ವಾಸ ಬರ್ತೈತಿ. ಜೊತೆಗೆ ಎಂಥ ಸಮಸ್ಯೆ ಕೊಟ್ಟರು ಕೂಡ ಸುಲಭವಾಗಿ ಬಿಡಿಸ್ತೀರಿ. ನೋಡಿ, ಇದು ತುಂಬ ತುಂಬ ಡಿಫ್ರೆಂಟ್ ಐತಿ. ಇದು ಯಾವುದು? ಅರವತ್ತ್ಮೂರನೇ ಪ್ರಶ್ನೆ. ಇದು ಮೂವತ್ತಾರು ಐತಿ, ಅರವತ್ತ್ಮೂರು ಐತಿ. ನೋಡ್ರಿ, ಏನು ಇದು ವರ್ಗ ಸಂಖ್ಯೆ ಐತಿ, ಇದು ವರ್ಗವಲ್ಲ ಸಂಖ್ಯೆ ಐತಿ. ನಾವಿಲ್ಲಿ ಹೆಂಗೆ ಕ ಟ್ರಿಕ್ಸ್ ಕಂಡ್ಕೊತಾನೆ ಅಂದ್ರೆ, ಇದು ಎ ಬಿ ಅಂತೇಳಿ ನಾವು ತೊಗೊಂಡ್ರೆ ಇದನ್ನು ಬಿ ಎ ಅಂತ ಬರಿಬೋದು. A B is to B A ಅಂದ್ರೆ ಸಂಖ್ಯೆಯ ಅಂಕಿಗಳ ಸ್ಥಾನ ಅದಲ್ ಬದಲು ಮಾಡಿ ಬರೋದು. ಹತ್ತರ ಸ್ಥಾನದಾಗ ಮೂರು ಐತೆ, ಇದನ್ನು ಬಿಡಿ ಸ್ಥಾನದಾಗ ಬರೋದು. ಆರು ಬಿಡಿ ಸ್ಥಾನದಾಗ ಐತಿ, ಈ ಕಡೆ ಹತ್ತರ ಸ್ಥಾನದಾಗ ಬರೋದು. ಮೂವತ್ತಾರು ಐತೈತೆ, ಅರವತ್ತ್ಮೂರು. ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಬರ್ಕೊಳ್ಳೋದು. ಬಿಡಿ ಸ್ಥಾನ ಇದ್ದಾಗ ಹತ್ತರ ಸ್ಥಾನಕ್ಕೆ ಬರೆಯೋದು, ಹತ್ತರ ಸ್ಥಾನ ಇದ್ದಾಗ ಬಿಡಿ ಸ್ಥಾನಕ್ಕೆ ಬರೆಯೋದು. ಹಿಂಗೆ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಈಗ ಇದನ್ನು ನಾವು ಹತ್ತರ ಸ್ಥಾನದಾಗಿರೋದು ಬಿಡಿ ಸ್ಥಾನಕ್ಕೆ ಬರಿಬೇಕಂದ್ರೆ ಹತ್ತರ ಸ್ಥಾನದಾಗ ಬಿಡಿ ಸ್ಥಾನ ಅಂದ್ರೆ ಎರಡು ಬರ್ತೈತಿ, ಬಿಡಿ ಸ್ಥಾನದಾಗಿರೋದು ಹತ್ತರ ಸ್ಥಾನ ಬರೆದ್ರೆ ಮೂರು ಬರ್ತೈತಿ. ಮೂವತ್ತೆರಡು, ಮೂವತ್ತೆರಡು ಆಪ್ಷನ್ ಇದೆ, ಆಪ್ಷನ್ ಒನ್.
ತರ್ಟಿ ಟೂ ಈ ಥರ ಇರ್ಬೋದು. ಇದನ್ನು ಹೊರತುಪಡಿಸಿ ಬೇರೆ ಟ್ರಿಕ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು ಯಾವ ಥರ ಆಗುತ್ತಂತ. ಬಹುತೇಕ ಇದ ಒಂದು ಐತಂತ ಅನಿಸುತ್ತೆ. ನೀವು ಇದು ಸಿಕ್ಸ್ ಸ್ಕ್ವೇರ್ ಸಿಕ್ಸ್ ಇಂಟು ಹೊಂದಂಗಿಲ್ಲ ಇದು, ಇದಕ್ಕೆ ಹೊಂದಿದ್ರೆ ನೆಕ್ಸ್ಟ್ ಇಲ್ಲಿ ಹೊಂದಂಗಿಲ್ಲ. ಹಾಗಾಗಿ option one thirty two is the right answer. ಇನ್ನು ಸಿಕ್ಸ್ಟಿ ಫೋರ್ ಅರವತ್ನಾಲ್ಕನೇ ಪ್ರಶ್ನೆ ಏನಿರ್ಬೋದು ನೋಡ್ರಿ. ಸ್ವಲ್ಪ ಡಿಫ್ರೆಂಟ್ ಆಗಿರೋ ಪ್ರಾಬ್ಲಮನ್ನು ಬಿಡಿಸಿದಾಗ ಆ ಸಮಸ್ಯೆ ಬಿಡಿಸಿದ ನಾಲೆಜು ಇನ್ನೊಂದು ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸಮಸ್ಯೆನ ಬಿಡಿಸ್. ಅರವತ್ತ ನಾಲ್ಕನೇದು ಅರವತ್ನಾಲ್ಕನೇ ಪ್ರಶ್ನೆ. ಎಸ್, ಇಲ್ಲಿ ಹದಿನಾರು ಐತಿ, ಇಲ್ಲಿ ಅರವತ್ತ್ಮೂರು ಐತಿ, ಇಲ್ಲಿ ಟ್ವೆಂಟಿ ಫೋರ್ ಐತಿ. ಫಸ್ಟ್ ಇವೆರಡಕ್ಕೆ ಏನು ಸಾಮ್ಯತೆ ಐತೆ ಅನ್ನೋದನ್ನು ಕಂಡುಕೋಬೇಕು, ಏನು ಸಾಮ್ಯತೆ ಐತೆ ಅನ್ನೋದು. ಎಸ್, ಇಲ್ಲಿ ಹದಿನಾರು ಐತಲ್ಲ, sixteen sixteen is to sixty three question mark is to twenty four ಐತೆ. ಇದನ್ನು ಫೋರ್ ಸ್ಕ್ವೇರ್, ಇದನ್ನು ನಾನು ಫೋರ್ ಕ್ಯೂಬ್ ಮೈನಸ್ ಒನ್ ಅಂತ ಬರಿತೇನೆ. ನಾಲ್ಕರ ವರ್ಗ, ನಾಲ್ಕರ ವರ್ಗಕ್ಕಿಂತ ನಾಲ್ಕರ ಘನಕ್ಕಿಂತ ಒಂದು ಕಡಿಮೆ, ಅರವತ್ನಾಲ್ಕು ನಾಲ್ಕರ ಘನ ಅಂದ್ರೆ ಅದಕ್ಕಿಂತ ಒಂದು ಕಡಿಮೆ. ಆ ಥರ ಇಲ್ಲಿ ಆ ಥರ ಮಾಡಿದ್ರೆ ಬರೋದಿಲ್ಲ ಇಲ್ಲಿ ಯಾವ. ಟ್ವೆಂಟಿ ಫೋರ್ ಇದು ಘನಸಂಖ್ಯೆಗಿಂತ ಒಂದು ಕಡಿಮೆ ಇಲ್ಲ, ಜಾಸ್ತಿ ಐತಿ. ಎಸ್, ಐದರ ವರ್ಗ. ಇಲ್ಲಿ ಒಂದೊಂದು ಸಂಖ್ಯೆ ತೊಗೊಂಡು ನೋಡ್ಬೇಕಾದ್ರೆ ನೀವು ನಾಲ್ಕು ಹಾಕಿದ್ರೆ ಏನಾಗುತ್ತೆ, ಫೋರ್ ಸ್ಕ್ವೇರ್ ಇಲ್ಲಿ ಹದಿನಾರು, ಹ್ಞೂ ಹದಿನಾರು ಬರಂಗಿಲ್ಲ. ನೆಕ್ಸ್ಟ್ ಒಂಬತ್ತು ಅಂದ್ರೆ ಒಂಬತ್ತು ಹಾಕಿದ್ರೆ ಒಂಬತ್ತು ಹಾಕಿದ್ರೆ ಏನಾಕತಿ, three square three cube minus three ಆಕತಿ. ಇಲ್ಲಿ ಟ್ವೆಂಟಿ ಫೋರ್ ಐತಿ, ಬರೋದಿಲ್ಲ, ಇದು ಬರೋದಿಲ್ಲ. ಫೈವ್ ಸ್ಕ್ವೇರ್ ಹಾಕಿದ್ರೆ ಐದು, ಐದರ ಘನ ಅಂದ್ರೆ ತುಂಬ ದೊಡ್ಡದಾಗುತ್ತೆ, ಬರೋದಿಲ್ಲ. ಸ್ಕ್ವೇರ್ ರೂಟ್ ಆಫ್ ಎನ್ ಹತ್ತಾರು. ಎಸ್, ಇಲ್ಲಿ ನಾವೊಂದು ಫಾರ್ಮುಲಾ ಹಚ್ಚಿ ನೋಡ್ತೀನಿ. Square root of n is to n plus two whole square minus one. ಇದು ವರ್ಕೌಟ್ ಆಗುತ್ತಲ್ಲ ನೋಡೋಣ ಈ ಸೂತ್ರ. ಸ್ಕ್ವೇರ್ ರೂಟ್ ಆಫ್ ಎನ್ ಅಂದ್ರೆ ಹದಿನಾರು, ಹದಿನಾರು ವರ್ಗಮೂಲ ನಾಲ್ಕು ಪ್ಲಸ್ ಎರಡು ಹೋಲ್ ಸ್ಕ್ವೇರ್ ಮೈನಸ್ ಒನ್, ನಾಲ್ಕು, ಆರು ವರ್ಗ ಮೂವತ್ತಾರು ಮೈನಸ್ ಒನ್ ಅಂದ್ರೆ ಮೂವತ್ತೈದು ಆಗುತ್ತಿದೆ.
ಮಿಸ್ ಹೊಡಿತಾ ಇದೆ ಎಲ್ಲೋ, ಕರೆಕ್ಟ್ ಆಗಲಿಲ್ಲ. ಸಿಕ್ಸ್ಟಿ ತ್ರೀ ಎಂಟೆರಡು ಹದಿನಾರು. ಏನೋ ಕಾಮೆಂಟ್ ಮಾಡಿದಿರಿ ಇವರು. ಈ ಎರಡು ಸಂಖ್ಯೆ ಅಂಕಿಗಳ ಮೊತ್ತ ಆರು ಒಂದು ಏಳು, ಏಳು ಒಂದು ಎಂಟು, ಎಂಟರ ಎಂಟರ ವರ್ಗದೊಳಗೆ ಒಂದು ಕಳೆದು. ಆ ಥರ ಇಲ್ಲಿ ಎರಡು ಪ್ಲಸ್ ನಾಲ್ಕು ಆರು, ಅಷ್ಟು ಮಾಡಿದ ಮೇಲೆ ಆಗಿತ್ತಲ್ಲ. ಹಾಂ, ಅಂದರೆ ಇಲ್ಲಿ ಅರವತ್ನಾಲ್ಕು, ಎಂಟಕ್ಕಿಂತ ಏಳು ಬರ್ಬೇಕು ಸಂಖ್ಯೆ ಅಂಕಿಗಳ ಮೊತ್ತ ಏಳು ಬರುವಂಥದ್ದು. ಇಪ್ಪತ್ತೈದು ಎರಡು ಐದು ಏಳು, ಏಳು ಒಂದು ಎಂಟು ಬರೋದಿಲ್ಲ, ಒಂದು ಮೈನಸ್. ಹಾಂ, ಮೊತ್ತ ಐದು ಬರ್ಬೇಕು. ಹಾಗಾದರೆ ಐದು ಅಂದ್ರೆ four plus one five square. Yes, ಇದನ್ನು ಆಮೇಲೆ ನೋಡೋಣ, ಸ್ವಲ್ಪ ಗೊಂದಲಮಯ ಅನಿಸ್ತಾ ಇದೆ, ನೋಡೋಣ ಅಂತ ಆಮೇಲೆ ಅದು ಕ್ಲಾರಿಟಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಅರವತ್ತ ಐದು, ಅರವತ್ತೈದನೇ ಪ್ರಶ್ನೆ. Seven is to forty nine, ಅರವತ್ತೈದನೇ ಸಿಂಪಲ್ ಆಯ್ತದು. ಏಳು ಏಳರ ವರ್ಗ ಬರೆದಿದ್ದಾರೆ, ಒಂಬತ್ತು ಒಂಬತ್ತರ ವರ್ಗ ಅಂದ್ರೆ ಎಂಬತ್ತೊಂದು ಆಗುತ್ತೆ. Option two eighty one is the right answer. Next ಅರವತ್ತಾರನೇ ಅರವತ್ತಾರನೇ ಪ್ರಶ್ನೆ. Minus two is to minus thirty two, ಆದರೆ three is to question mark. ಇದು ನೋಡ್ರಿ, ನಮಗೆ ಎರಡು ಅಂದ ತಕ್ಷಣ ನಮಗೆ ಏನು ಹೊಡಿಬೇಕಂದ್ರೆ ಟೂ ರೆಸ್ ಟು ಫೈವ್ ಅಂದ್ರೆ ತರ್ಟಿ ಟು, ಇದು ಗೊತ್ತಿಲ್ಲ ನಮಗೆ. ಮೈನಸ್ ಟೂ ಅನ್ನು ನೀವು ಐದು ಸಾರಿ ಇಟ್ಕೊಂಡಿಸಿದ್ರೆ minus two into minus two into minus two into minus two, ಈ ಮೈನಸ್ಸನ್ನು ಬೆಸ ಸಾರಿ ಇಟ್ಟು ಗುಣಿಸಿದ್ರೆ ನಮಗೆ ಮತ್ತು ಮೈನಸ್ ಒಳಗೆ ಬರ್ತೈತಿ. ಒಂದು ಎರಡು ಮೂರು ನಾಲ್ಕು ಐದು, ಐದು ಸಾರಿ ಗುಣಿಸಿದ್ರೆ ಐದು ಅಂದ್ರೆ ಬೆಸ ಸಂಖ್ಯೆ. ಮೈನಸ್ಸನ್ನು ಬೆಸ ಸಾರಿ ಇಟ್ಟು ಗುಣಿಸಿದ್ರೆ ಮೈನಸ್ ಬರ್ತೈತಿ, ಮೈನಸ್ಸನ್ನು ಸಮ ಸಾರಿ ಇಟ್ಟು ಗುಣಿಸಿದ್ರೆ ಪ್ಲಸ್ ಬರ್ತೈತಿ. ಹಾಗಾಗಿ ಇಲ್ಲಿ ಮೈನಸ್ ಬರ್ತೈತಿ. ಎರಡು ಏಳು ನಾಲ್ಕು, ನಾಲ್ಕು ಏಳು ಎಂಟು, ಎಂಟು ಏಳು ಹದಿನಾರು, ಹದಿನಾರು ಏಳು ಮೂವತ್ತೆರಡು, ಮೈನಸ್ ತರ್ಟಿ ಟು ಆಯ್ತದೆ. ಅಂದರೆ ಈ ಸಂಖ್ಯೆಯನ್ನು ನಾವು ರಿಲೇಷನ್ ಹೆಂಗೆ ಕಂಡ್ಕೋಬೋದು?
N is to N raise to five. ಇಲ್ಲಿ ಯಾವ ಸಂಖ್ಯೆ ಐತಲ್ಲ ಅದರ ಐದು ಸಾರಿ ಇಟ್ಕೊಂಡು ಇದನ್ನು ಬರೆದಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಮೂರು ಐತಿ, ಮೂರನ್ನು ಐದು ಸಾರಿ ಇಟ್ಕೊಂಡಿಸಿದ್ರೆ ಎಷ್ಟು ಬರ್ತೈತಿ ಇಲ್ಲಿ ಬರಿಬೇಕು. ತ್ರೀ ರೇಸ್ ಟು ಫೈವ್ ಎಷ್ಟು ಬರುತ್ತೆ ನೋಡಿ. ತ್ರೀ ರೇಸ್ ಟು ಫೈವ್ ಅಂದ್ರೆ ತ್ರೀ ರೇಸ್ ಟು ಫೈವ್ ಅಂದ್ರೆ three into three into three into three into three. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೆ ಎಂಬತ್ತೊಂದು, ಎಂಬತ್ತೊಂದು ಮೂರಲೆ ಎರಡುನೂರ ನಲ್ವತ್ತ್ಮೂರು. Two forty three. Option three two forty three is the right answer. Yes, ಹತ್ತು ಪ್ರಾಬ್ಲಮ್ಸ್ ಅದು ಅದೊಂದು ಬಿಟ್ಟು. ಎಸ್, ಅರವತ್ತ ಏಳನೇದು. ಇದು ಯಾವ ಥರ ಐತಂದ್ರೆ ರೂಲ್ಸ್, ಇದು ಮು ಆರು ವರ್ಗ ಐತಲ್ಲ, ಆರು ವರ್ಗದೊಳಗೆ ಒಂದು ಕಳೆದಿದ್ದಾರೆ ಇದನ್ನು ಮೂವತ್ತೈದು ಅಂದ್ರೆ. ಇದು ಆರರ ಘನದಲ್ಲಿ ಒಂದು ಕಳೆದಿದ್ದಾರೆ. N square minus one, N cube minus one ಆ ಥರ. ಹಾಗಾಗಿ ಇಲ್ಲಿ ಹದಿನೈದು ಅಂದ ತಕ್ಷಣ ಯಾವ ವರ್ಗ ಸಂಖ್ಯೆಯಲ್ಲಿ ಒಂದು ಕಳೆದ್ರೆ ಹದಿನೈದು ಬರ್ತೈತಿ? Four square minus one. ಇಲ್ಲಿ ಹೆಂಗೆ ಸಿಕ್ಸ್ ಸ್ಕ್ವೇರ್ ಮೈನಸ್ ಒನ್ ಇದ್ರೆ ಸಿಕ್ಸ್ ಕ್ಯೂಬ್ ಮೈನಸ್ ಒನ್ ಬರ್ದಿದ್ದಾರೆ. ಫೋರ್ ಸ್ಕ್ವೇರ್ ಮೈನಸ್ ಒನ್ ಇದ್ರೆ ನಾವು ಫೋರ್ ಕ್ಯೂಬ್ ಮೈನಸ್ ಒನ್ ಬರಿಬೇಕು. ಫೋರ್ ಕ್ಯೂಬ್ ಮೈನಸ್ ಒನ್ ಅಂದ್ರೆ ಸಿಕ್ಸ್ಟಿ ಫೋರ್ ಮೈನಸ್ ಒನ್ ಅಂತ ಅರ್ಥ. ಎಷ್ಟು? ಸಿಕ್ಸ್ಟಿ ತ್ರೀ ಆಗ್ತೈತಿ. ಸಾರಿ, ಅರವತ್ತೇಳು. ಆಪ್ಷನ್ ಟು ಇಲ್ಲಿ ಸರಿ ಇದೆ. ಸಿಕ್ಸ್ಟಿ ಸಾರಿ ಒಂದು ಕೂಡಿಸಿದಾರೆ, ಪ್ಲಸ್ ಮಾಡಿದ್ದಾರೆ ನೋಡ್ರಿ. Six square minus one, six cube plus one. ಆರು ವರ್ಗದಲ್ಲಿ ಒಂದು ಕಳೆದಿದ್ದಾರೆ, ಆರು ಘನಕ್ಕೆ ಒಂದು ಕೂಡಿಸಿದ್ದಾರೆ. ಇದು ನಾಲ್ಕರ ವರ್ಗದಲ್ಲಿ ಒಂದು ಕಳೆದಿದ್ದಾರೆ, ನಾಲ್ಕರ ಘನಕ್ಕೆ ಒಂದು ಕೂಡಿಸಿದ್ದಾರೆ. ಹಾಗಾಗಿ ಸಿಕ್ಸ್ಟಿ ಫೋರ್ ಪ್ಲಸ್ ಒನ್ ಅಂದ್ರೆ sixty five. Yes, you are right. ಯಾವ್ದಾಗಾದ್ರೆ ಇದು ಫೋರ್ ಸ್ಕ್ವೇರ್ ಮೈನಸ್ ಒನ್, ಇದು ಫೋರ್ ಕ್ಯೂಬ್ ಪ್ಲಸ್ ಒನ್, ಇದು six square minus one, six cube plus one. ಹಾಗಾಗಿ ಫೋರ್ ಕ್ಯೂಬ್ ಪ್ಲಸ್ ಒನ್ ಅಂದ್ರೆ ಅರವತ್ನಾಲ್ಕಕ್ಕೆ ಒಂದು ಕೊಡಿಸಿದ್ರೆ ಅರವತ್ತೈದು. Option two is the right answer. Next ಅರವತ್ತೆಂಟು, ಸಿಕ್ಸ್ಟಿ ಏಯ್ಟ್, ನೂರ ನೂರ ಇಪ್ಪತ್ತೊಂದು Is to two nine sixty one is to question mark. ನೋಡಿರಿ, ಇದು ಸ್ವಲ್ಪ ಡಿಫ್ರೆಂಟ್ ಐತಿ, ಯಾವ ಥರ ಇರ್ಬೋದು. ಇದು ನಾನು ಹೆಂಗೆ ಕಂಡ್ಕೊತೇನಂದ್ರೆ ಒನ್ ಟ್ವೆಂಟಿ ಒನ್ ಐತಲ್ಲ, ಇದನ್ನು ನಾನು ಸಂಖ್ಯೆ ಅಂಕಿಗಳ ಮೊತ್ತ ಕಂಡುಹಿಡ್ತೀನಿ. One plus two plus one, ಎರಡು ಒಂದು ಮೂರು ಒಂದು ನಾಲ್ಕು. ನನಗೆ ಉತ್ತರ ಎರಡು ಬರ್ಸ್ಬೇಕಾಗೈತಿ, ನಾನು ಸ್ಕ್ವೇರ್ ರೂಟ್ ತೊಗೋತಾನೆ, ಇದಕ್ಕೆ ಟೂ ಬಂತು. ಹಾಗೇನೆ ನೈನ್ ಸಿಕ್ಸ್ಟಿ ಒನ್ ಐತಲ್ಲ, ಆ ಸಂಖ್ಯೆ ಅಂಕಿಗಳ ಮೊತ್ತ ಕೂಡ್ಸೋಣ. ಒಂಬತ್ತು ಪ್ಲಸ್ ಆರು ಪ್ಲಸ್ ಒಂದು ಅಂದ್ರೆ ಹದಿನಾರು. ಇದರ ಸ್ಕ್ವೇರ್ ರೂಟ್ ತೊಗೊಂಡ್ರೆ ಏನು ಬಂತು? ನಾಲ್ಕು. ಹಾಗಾಗಿ option three four is the right answer. ಈ ಥರ. ಎಸ್, ಇನ್ನು ಅರವತ್ತೊಂಬತ್ತನೇ ಪ್ರಶ್ನೆ. ಅರವತ್ತೊಂಬತ್ತು. ಇದನ್ನ ಏನಿದ್ರೆ ನಾವು ವರ್ಗ ಸಂಖ್ಯೆ ಘನಸಂಖ್ಯೆಗೆ ಲಿಂಕ್ ಮಾಡ್ಬೇಕು. ನಾವು ಹನ್ನೊಂದು is to thirty ಆದರೆ question mark is to one twenty eight. ಇದನ್ನು ಹೆಂಗೆ ಮಾಡ್ಬೋದು? ಅರವತ್ತೊಂಬತ್ತನೇ ಪ್ರಶ್ನೆ. ನನಗಿದು ಎಂಟಕ್ಕಿಂತ ಮೂರು ಜಾಸ್ತಿ ಐತಿ ಅಂದ್ರೆ ಟೂ ಕ್ಯೂ ಪ್ಲಸ್ ತ್ರೀ ಅಂತ ಬರ್ಕೋತಾನೆ ಇದನ್ನು. ಟೂ ಕ್ಯೂ ಪ್ಲಸ್ ತ್ರೀ ಅಂದರೆ ಎರಡರ ಘನಕ್ಕೆ ಮೂರು ಸೇರಿಸಿದ. ನೆಕ್ಸ್ಟ್ ಇದನ್ನು ಹೆಂಗೆ ಬರಿತೇನೆ? ತ್ರೀ ಕ್ಯೂ ಪ್ಲಸ್ ತ್ರೀ, ಎರಡರ ಘನಕ್ಕೆ ಮೂರು ಸೇರಿಸಿದ್ರೆ, ಮೂರು ಘನ ಅಂದರೆ ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಮೂರು ಸೇರಿಸಿದ್ರೆ ಮೂವತ್ತು. ಅಂದ್ರೆ ಸಾಧ್ಯ ಆದಷ್ಟು ಇವ್ನ ನಾವು ವರ್ಗ ಸಂಖ್ಯೆ ಘನಸಂಖ್ಯೆಗೆ ರಿಲೇಟ್ ಮಾಡ್ಕೋಬೇಕು. ಹಾಂ, ಇವಾಗ ಇದು ಒನ್ ಟ್ವೆಂಟಿ ಏಯ್ಟ್ ಅಂದ್ರೆ ಯಾವ ಘನಸಂಖ್ಯೆಗಿಂತ ಮೂರು ಹೆಚ್ಚಿಗೆ ಐತಿ. ಯಾಕಂದ್ರೆ ಇಲ್ಲಿ ಸಿಮಿಲರ್ಲಿ ಮೂರು ಕೂಡಿಸಿದಾರ, ಇಲ್ಲಿ ಕೂಡ ಒಂದು ಘನಸಂಖ್ಯೆಗೆ ಮೂರನ್ನು ಕೂಡಿಸ್ಬೇಕು. ಮೂರು ಕೂಡಿಸಿದ ಮೇಲೆ ಒನ್ ಟ್ವೆಂಟಿ ಏಯ್ಟ್ ಆಗೈತೆ ಅಂದ್ರೆ ಇದಕ್ಕೆ ಐದರ ಘನಕ್ಕೆ ಕೂಡಿಸ್ಯಾರ ಅಂತ ಅರ್ಥ. ಐದರ ಘನ ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದಕ್ಕೆ ಮೂರು ಸೇರಿಸಿದ್ರೆ ಒಂದು ನೂರ ಇಪ್ಪತ್ತೆಂಟು. ಹಾಗಾಗಿ ಇಲ್ಲಿ ಎರಡು ಮೂರು ತೊಗೊಂಡಿದಾರ, ಇಲ್ಲಿ ಐದು ಕೊನೆ ಸಂಖ್ಯೆ ಐತಂದ್ರೆ ಇಲ್ಲಿ ನಾಲ್ಕು ತೊಗೋಬೇಕು. ಅಂದ್ರೆ four cube plus three, four cube ಅಂದ್ರೆ ಸಿಕ್ಸ್ಟಿ ಫೋರ್. ನೆಕ್ಸ್ಟ್ ಮೂರು ಕೂಡಿಸ್ಬೇಕಂದ್ರೆ ಸಿಕ್ಸ್ಟಿ ಸೆವೆನ್ ಆಯ್ತು, ಅರವತ್ತೇಳು. Yes, option three sixty seven is the right answer. ಎಪ್ಪತ್ತನೇ ಪ್ರಶ್ನೆ, ಕ್ವಶನ್ ನಂಬರ್ ಸೆವೆಂಟಿ. ಯಾವ ಥರ ಇರ್ಬೋದು ನೋಡ್ರಿ ಇದು. ಇದು ಇಲ್ಲಿ ನಮಗೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ, ಆರು ಬರ್ದಿದ್ದಾರೆ, ಅಲ್ಲಿ ಮುಂದೆ ಏಳರ ಘನ ಬರ್ದಿದ್ದಾರೆ, ಏಳರ ವರ್ಗ ಬರ್ದಿದ್ದಾರೆ. ಸಿಂಪಲ್. ಇಲ್ಲಿ ಏನು ಮಾಡಿದ್ದಾರೆ ಅಂದ್ರೆ Six by eight is to forty nine upon five twelve ಆದರೆ nine by seven is to question mark ಮಾಡಿದ್ರು. ಇಲ್ಲಿ ನಾನು ಇದನ್ನು six upon eight as it is ಬರ್ಕೊಂಡು ಇಲ್ಲಿ ಆರು ಐತಲ್ಲ, ಆರಕ್ಕೆ ಒಂದು ಸೇರಿಸಿ ಇದ್ರ ವರ್ಗವನ್ನು ಇಲ್ಲಿ ಬರ್ದಿದ್ದಾರೆ ಫೋರ್ಟಿ ನೈನ್. ಅಂದ್ರೆ ಇಲ್ಲಿ ಯಾವ ಸಂಖ್ಯೆ ಐತಿ ಇದಕ್ಕೆ ಒಂದು ಸೇರಿಸಿದ್ರೆ ಏಳು ಆಕತಿ, ಏಳರ ವರ್ಗ ನಲವತ್ತೊಂಬತ್ತು. ನೋಡಿ, ಇದು ಎಂಟರ ಘನ ಇದೆ ಐನೂರ ಹನ್ನೆರಡು, ಹಾಗಾಗಿ ಏಟ್ ಕ್ಯೂಬ್. ಟ್ರಿಕ್ ಗೊತ್ತಾಯ್ತು ಈಗ ನಮಗೆ. ಇಲ್ಲಿ ಯಾವ ಸಂಖ್ಯೆ ಐತಲ್ಲ ಆ್ಯಸ್ it is ಬರ್ಕೊಂಡು ಈ ಸಂಖ್ಯೆಗೆ ಒಂದು ಸೇರಿಸ್ಬೇಕು. ಹೆಂಗೆ ಇಲ್ಲಿ ಆರಕ್ಕೆ ಒಂದು ಸೇರಿಸಿ ಅದ್ರ ಘನ ವರ್ಗ ಬರ್ದಿದ್ದಾರೆ, ಒಂಬತ್ತಕ್ಕೆ ಒಂದು ಸೇರಿಸಿದ್ರೆ ಹತ್ತು, ಹತ್ತರ ವರ್ಗ ನೂರು. ಇಲ್ಲಿ ಯಾವ್ದೈತಿ ಏಳು ಐತಿ, ಏಳರ ಘನ ಆ್ಯಸ್ it is ಬರೆಯೋದು ತ್ರೀ ಫೋರ್ಟಿ ತ್ರೀ ಅಂದ್ರೆ ನೂರು ಅಪ್ಪ ಇನ್ನೂರ ನಲವತ್ತ್ಮೂರು. ಎಪ್ಪತ್ತನೇ ಪ್ರಶ್ನೆ, option four is the right answer. Yes, ಒಟ್ಟಾರೆಯಾಗಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಒಂದು ಹತ್ತು ಹದಿನಾಲ್ಕರೊಳಗೆ ಒಂದು ಮೂರು ಒಂದು ಬಿಟ್ಟಿದ್ದೀನಿ, ಹದಿಮೂರು ಪ್ರಾಬ್ಲಮ್ ಬಿಡಿಸಿದ್ವಿ. ಈಗ ಇನ್ನು ಉಳ್ಕಿದ್ದು ಎಪ್ಪತ್ತೊಂದನೇದೊಂದು ಸ್ಕ್ರೀನ್ಶಾಟ್ ಮಾಡ್ಕೊರಿ, ಎಪ್ಪತ್ತೊಂದು. ನೆಕ್ಸ್ಟ್ ಈ ಕಡೆ ಸೈಡ್ ಇದೆ ನೋಡಿರಿ, ಎಪ್ಪತ್ತ ಎಪ್ಪತ್ತೆರಡು, ಎಪ್ಪತ್ತೆರಡನೇ ಪ್ರಶ್ನೆ. ನೆಕ್ಸ್ಟ್ ಎಪ್ಪತ್ತ್ಮೂರನೇದು ಹೋಮ್ವರ್ಕ್ ಮಾಡಿರಿ ಇದನ್ನು. ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು. ಇವು ಸ್ಪರ್ಧಾಕಲಿ ಮೂರು ಅದರಲ್ಲಿರುವ ಸಮಸ್ಯೆಗಳು ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್. ಹಾಗಾಗಿ ಗೌರ್ಮೆಂಟ್ ಸೋರ್ಸನ್ನು ಬಳಸಿದಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಇದು ಡಿ ಎಸ್ ಸಿ ಆರ್ ಟಿಯಿಂದ ಬಿಟ್ಟಿರೋ ಸೋರ್ಸ್ ಆಗಿರೋದ್ರಿಂದ ಇವನ್ನ ಇಷ್ಟು ಹೋಮ್ವರ್ಕ್ ಮಾಡಿ ಅಂತ ಹೇಳ್ತಾ, ನಾಳೆ ಸಮಾಜ ವಿಜ್ಞಾನದ ಲೈವ್ ಕ್ಲಾಸ್ ಆರೂವರೆಗೆ ಇರ್ತೈತಿ. ಚೆನ್ನಾಗಿ ಸ್ಟಡಿ ಮಾಡಿರಿ. Have a nice day. ಧನ್ಯವಾದಗಳು.